ಹಾಯ್ ಫ್ರೆಂಡ್ಸ್, ನಮಸ್ತೆ. ನಾನು ನಿಮ್ಮ ಪ್ರೀತಿ ಕನ್ನಡ ಚಾನಲಿಂದ. ಬನ್ನಿ ಫ್ರೆಂಡ್ಸ್, ಇವತ್ತು ನಿಮಗೆ ಒಂದು ಚಿಕ್ಕ ವ್ಲಾಗ್ ಅಂತ ಹೇಳ್ತೇನೆ. ಅದು ತುಂಬ ತುಂಬ ಕಡಿಮೆ ಬಜೆಟಲ್ಲಿ ದೊಡ್ಡದಾಗಿ ನಿಮಗೆ ಜೂ ನೋಡುವಂತಹ ಪ್ಲ್ಯಾನು. ಈಗ ನಾನು ನಿಜ ಹೇಳಬೇಕಂದ್ರೆ ನಾವು ನಾದಿನಿ ಮನೆಗೆ ಬೆಳಗಾವಿಗೆ ಹೊರಟಿದ್ವಿ. ಆವಾಗ ಕಾಲ್ ಮಾಡಿದಾಗ ಇಲ್ಲ, ಅವ್ರ ಮನೇಲಿ ಇರೋ ಯಾರೋ ಬಂದಿದ್ದಾರೆ ಅಥವಾ ಅವರೆಲ್ಲ ಹೊರಗಡೆ ಹೊರಟಿದ್ದಾರೆ ಅಂತಂದರು. ನಾವೇನು ಮಾಡೋದು ಈಗ, ಮಕ್ಕಳೆಲ್ಲ ರೆಡಿಯಾಗಿದ್ದೇವೆ ಹೋಗ್ಲಿಕ್ಕೆ ಅಂತಂದ್ರೂ ಸಿಂಪಲಾಗಿ ರೆಡಿಯಾಗಿದ್ವಿ. ಇರಲಿ ಪರವಾಗಿಲ್ಲ, ಮಕ್ಕಳು ಸಿಕ್ ಸಿಟ್ಟು ಮಾಡ್ಕೊಳ್ತಾರಲ್ವ, ಹಾಗಾಗಿ ಅದೇ ರೂಟ್ಗೆ ಹೋಗುವ, ಅಲ್ಲಿರುವಂತಹ ಚಿಕ್ಕದಾಗಿರುವಂತಹ ಜೂ ನೋಡ್ಕೊಂಡು ಬರೋಣ ಅಂತೇಳಿ ಆನ್ಲೈನಲ್ಲಿ ಸರ್ಚ್ ಮಾಡಿದಾಗ ಆನ್ ಇದೆ, ಈಗ ಟಿಕೆಟ್ ಎಲ್ಲ ಚಾಲು ಆಗಿದೆ ಅಂತ ಹೇಳಿ ನಾವು ಗೂಗಲಲ್ಲಿ ಸರ್ಚ್ ಮಾಡಿದಾಗ ನೋಡಿದ್ವಿ. ಅಲ್ಲೇ ಹೋಗುವ ಅಂತ ಮಳೆನೂ ಇತ್ತು. ನಾವೇನು ಮತ್ತೆ ಟಿಫಿನ್ ಟಿಫಿನ್ ಏನೂ ತೊಗೊಂಡಿಲ್ಲ, ಹಾಗೆ ಡೈರೆಕ್ಟ್ ರೆಡಿಯಾಗಿ ನಾದಿನಿ ಮನೆಗೆ ಅಂತ ಹೊಂಟಿದ್ದಲ್ವ, ಹಾಗಾಗಿ ಅದೇ ಡ್ರೆಸ್ಸಲ್ಲಿ ಮತ್ತು ಏನೂ ತೊಗೊಂಡಿಲ್ಲ, ಒಂದು ಎರಡು ಬಾಟ್ಲು ನೀರಷ್ಟೇ ತೊಗೊಂಡು ಹೊರಟ್ವಿ. ಅದರಲ್ಲಿ ನಾವೆಷ್ಟು ಡ್ರೈವರ್ ಹಿಡಿದು, ಅಂದರೆ ನಮ್ಮ ಪರಿಚಯದವರು, ಅವ್ರನ್ನ ಹಿಡಿದು ನಾವು ಏಳು ಜನ ಆಗ್ತೇವೆ. ನೋಡೋಣ, ಈಗ ನಾನು ನಿಮ್ಗೆ ಮುಂದೆ ಹೋಗ್ತಾ ನಿಮಗೆ ಹೇಳ್ತೇನೆ ಎಷ್ಟು ಚೆನ್ನಾಗಿದೆ ಆ ಪ್ಲೇಸು ಮತ್ತು ಕಡಿಮೆ ಬಜೆಟು. ಕೇವಲ ಐದು ರೂಪಾಯಿಯಲ್ಲಿ ನಾವು ಹದಿನೆಂಟು ಥರ ಫಿಶ್ ನೋಡಿದ್ದೇವೆ. ಅದು ಸಿಕ್ಕಾಪಟ್ಟೆ ಕಲ್ಲರ್ ಕಲರ್ ಆಗಿರುವಂಥ ಫಿಶ್ಶು ಮತ್ತು ಅದ್ರ ಹೆಸರೆಲ್ಲ ಕೇಳಿದರೆ ನೀವು ತುಂಬ ಖುಷಿ ಪಡ್ತೀರಾ. ಮತ್ತು ಅಲ್ಲಿರುವಂಥ ಪ್ರಾಣಿಗಳನ್ನೆಲ್ಲ ನೋಡಿದಾಗ ಮಕ್ಕಳು ಎಷ್ಟು ಖುಷಿ ಪಡ್ತಾರೆ ಅಂತಂದರೆ ಅಷ್ಟು ಚೆನ್ನಾಗಿದೆ. ಮತ್ತು ವಾತಾವರಣ ನೋಡಿದರೆ, ಅವರು ಕ್ಲೀನಿಂಗ್ ಎಲ್ಲ ನೋಡಿದರೆ ನಿಮಗೆ ಹೇಳ್ತೇನೆ. ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೋರಿ, ಹಾಗೆ ಲೈಕ್ ಮಾಡಿ. ನೋಡಿ, ನಮ್ಮ ಸಾರನ್ನು ಬಿಟ್ಟು ಹೊಂಟಿದ್ದೇವೆ, ಅವಳು ತುಂಬ ಒದರ್ತಾಳೆ. ನೋಡುವ, ಬೇಗ ಬರಲಿಕ್ಕೆ ನಾವು ಟ್ರೈ ಮಾಡ್ತೇವೆ. ಈಗ ನಾವು ನಮ್ಮ ಮನೆಯಿಂದ ಬಿಟ್ಟಿದ್ದೇನೆ ನೋಡಿರಿ. ಹಾಂ ನೋಡಿ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ ವೆದರು, ಕೋಲ್ಡ್ ವಾತಾವರಣ, ಎಲ್ಲ ಕಡೆ ಹಸಿರು ಬೆಳೆದಿದೆ, ಮಳೆ ಆಗಿದೆ ಅಲ್ವಾ, ಹಾಗಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಉಂಟು.
ಅಲ್ಲೋಡಿ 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 ಬಂತು ಬಂತು ಬಂತು.
ನೋಡ್ರಿ, ನಾವು ಹತ್ತತ್ರ ಬಂದ್ವಿ, ಇನ್ನೊಂದು ಅರ್ಧ ಕಿಲೋಮೀಟ್ರ್ ಇದೆ ಅಷ್ಟೇ. ಇದು ಕೂಡ ದೇವಸ್ಥಾನ ಇರ್ಬೋದು. ಇದು ನಾವು ದೇವಸ್ಥಾನ ಹತ್ರ ಹೋಗಿಲ್ಲ ನಾವು, ಯಾಕಂತಂದ್ರೆ ಫುಲ್ಲು ರಶ್ ಇದೆ. ಯಾಕಂದ್ರೆ ಅಲ್ಲಿ ಗಾಡಿಗಳೆಲ್ಲ ನೋಡ್ತಾ ಇದ್ದೇವೆ ನಾವು. ನೋಡ್ರಿ, ಈಗ ಇನ್ನೊಂದು ಸ್ವಲ್ಪ ಹೊತ್ತಾತಂದರೆ ನಾವು ಇಲ್ಲೇ ಬಂದ್ವಿ. ಇಲ್ಲಿ ಗಾಡಿಗಳೆಲ್ಲ ಇದೆ ನೋಡ್ರಿ, ಹೌದಾ? ಅದನ್ನ ನೋಡೋಕ್ಕೆ ನಾವು ಇದು ಫಸ್ಟ್ ಟೈಮ್ ಹೋಗ್ತಾ ಇರೋದು, ನನಗೆ ಅದ್ರದ್ದು ಯಾವುದೇ ಮಾಹಿತಿನೂ ಗೊತ್ತಿಲ್ಲ. ನೋಡ್ರಿ, ತುಂಬ ಜನ ಬರ್ತಾರೆ ಇಲ್ಲಿ. ಆದರೆ ಮೈಸೂರಿಗಿನ ಮೈಸೂರದು ನಾನು ನೋಡಿಲ್ಲ, ನೋಡಿದವರು ನೀವು ಕಮೆಂಟ್ ಮಾಡಿ. ಆದರೆ ನನಗೆ ಖುಷಿ ಅಂದಿದ್ದು ಅಲ್ಲಿ ಕ್ಲೀನು, ಹಾಗೆ ಅಲ್ಲಿ ಪಕ್ಷಿಗಳ ಸ್ಮೆಲ್ ಆಗಲಿ ಪ್ರಾಣಿಗಳ ಸ್ಮೆಲ್ ಒಂದಿಷ್ಟು ಸ್ಮೆಲ್ ಇಲ್ಲ, ಅಷ್ಟು ಕ್ಲೀನಾಗಿಟ್ಟಿದ್ದಾರೆ. ಮತ್ತು ಸೇಫ್ಟಿ ಕೂಡ ಅಷ್ಟೇ ಚೆನ್ನಾಗಿಟ್ಟಿದ್ದಾರೆ. ನಿಜ ಹೇಳ್ಬೇಕಂದ್ರೆ ಖುಷಿ ಆಗ್ತದೆ ನಿಮಗೆ, ತುಂಬ ಅಂದರೆ ತುಂಬ ಕಡಿಮೆ ಬಜೆಟಲ್ಲಿ. ಬನ್ನಿ, ನಿಮಗೆ ಏನೇನಿದೆ ಅಲ್ಲಿ, ಯಾವ್ಯಾವ ಪ್ರಾಣಿ ಇದೆ ಅಂತ ನಿಮಗೆ ನಾನು ತಿಳಿಸ್ಕೊಡ್ತೇನೆ. ಹಾಗೆ ನಿಮಗೆ ಟಿಕೆಟ್ ಕೂಡ ನಾನು ನಾವು ಎಷ್ಟು ಜನ ಇದ್ವಿ, ಅದು ಎಷ್ಟಾಯಿತು ಅಮೌಂಟು ಅಂತಾನು ಕೂಡ ನಿಮಗೆ ಹೇಳ್ತೇನೆ. ನಾವು ಎಷ್ಟು ಒಂದು ಗಂಟೆಗೆ ಅಲ್ಲಿ ಹೋದರೆ ನಾವು ಮೂರು ಗಂಟೆ ವಾಪಸ್ ಬಂದಿದ್ದೇವೆ. ಅಂದರೆ ಒಂದರಿಂದ ಎರಡು ಮತ್ತು ಎರಡು ತಾಸು ನಾವಲ್ಲಿ ಟೈಮ್ ಸ್ಪೆಂಡ್ ಮಾಡಿದ್ದೇವೆ. ಏನಾದರೂ ಊಟ ಗೀಟ ತೊಗೊಂಡು ಹೋದರೆ ನಾವು ಮಾಡ್ಬೋದು, ಆದರೆ ಸ್ವಲ್ಪ ಅದು ಕ್ಲೀನಾಗಿ ಇಡಬೇಕು. ಅದೇ ರೀತಿ ಎಲ್ಲ ಟಬ್ಬುಗಳೆಲ್ಲ ಇದೆ ಅಲ್ಲಿ ನೋಡಿರಿ. ಎಲ್ಲ ಪೊಲೀಸರು ಹಾಗೆ ಸೆಕ್ಯೂರಿಟಿಗಳು ತುಂಬ ಜನ ಚೆನ್ನಾಗಿ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಬನ್ನಿ, ನಿಮಗೆ ನಾವು ಫಸ್ಟ್ ಸ್ಟಾರ್ಟಿಂಗ್ ಎಲ್ಲಿ ಹೋಗ್ತೇನೆ ಅಂತ ನಿಮಗೆ ತೋರಿಸ್ಕೊಡ್ತೇನೆ. ಅದು ನನ್ನ ಮಗಳು ವಿಡಿಯೋ ಮಾಡ್ತಾ ಇದ್ದಾಳೆ ನೋಡಿರಿ. ನಾವು ಈಗ ಫಿಶ್ ಇಲಾಖೆಯವರು ಅದು ಎಷ್ಟು ಚೆನ್ನಾಗಿ ಫಿಶ್ ಟ್ಯಾಂಕ್ ಒಳಗೆಲ್ಲ ಚೆನ್ನಾಗಿ ಇಟ್ಟಿರುವಂಥ ಫಿಶ್ಶು, ಹಾಗೆ ಅದಕ್ಕಿರುವಂಥ ಹೆಸರುಗಳು ಎಲ್ಲವನ್ನು ಮೆನ್ಷನ್ ಮಾಡಿದ್ದಾರೆ. ಹದಿನೆಂಟು ಟೈಪ್ ಐತಂತೆ. ಅಷ್ಟೇ ಚೆನ್ನಾಗಿದೆ, ನೋಡಲಿಕ್ಕೂ ಖುಷಿ ಆಗ್ತದೆ. ಕೇವಲ ಒಬ್ಬರಿಗೆ ಐದೇ ಐದು ರೂಪಾಯಿ ಸಾಕು, ಇಷ್ಟೊಂದು ವೆರೈಟಿ ಫಿಶನ್ನು ನಾವು ನೋಡಬಹುದು. ಎಷ್ಟು ಖುಷಿ ಆಗ್ತದಲ್ವ, ಅಷ್ಟು ದೂರ ಹೋಗಿ ನಾವೆಲ್ಲ ಏನೇನೋ ನೋಡಿ ಬಂದಿರ್ತೇವೆ, ಆದರೆ ನಮ್ಮ ಹತ್ರನೇ ಇದೆ ಅಂತ ಹೇಳಿ ನಮಗೇ ಗೊತ್ತಿಲ್ಲ. ಅಷ್ಟು ಖುಷಿ ಆಗ್ತದೆ. ಮನೆಯಲ್ಲಿ ಫಿಶ್ ಟ್ಯಾಂಕ್ ಎಲ್ಲ ಇಟ್ಟಿರ್ತೇವಲ್ಲ, ಅವರಿಗೆ ಹೆಸರು ಏನು ಅಂತ ಗೊತ್ತಿರುವುದಿಲ್ಲ ನಾವು ಇಡುವಂಥ ಫಿಶ್ಗಳದ್ದು. ಇಲ್ಲಿರುವಂಥ ಫಿಶ್ಗೆ ಪ್ರತಿಯೊಂದು ಫಿಶ್ಶಿಗೂ ಕೂಡ ಹೆಸರು ಹಾಕಿದ್ದಾರೆ. ಹದಿನೆಂಟು ಥರ ಫಿಶ್ ಇದೆ, ನೋಡೋಣ ಬನ್ನಿ.
ಈ ಪಪ್ಪ ಏನು ನೋಡು, ಮ್ಯಾಲಿನ ಮೇಲೆ ಹಂಗೆ.
ಎಕ್ದಮ್ ನೋಡಿದ್ರೆ ಮ್ಯಾಗ ನೀರು ಆದಂಗ ಆಗತ್ತಲ್ಲ.
ಹ್ಮ್.
ಹ್ಮ್.
ಹೆಂಗೆ ನೋಡ್ರಿ ಮೀನಾದ. ಅಯ್ಯ, ಏ ಏನಿದ? ಟೈಗರ್ ಶಾರ್ಕ್. ಓಹೋ, ಇದೆ ಇದೆ ಬರ. ಅಯ್ಯ, ಮ್ಯಾಲಿದ ಹ್ಞೂ ಬಂದ ಹೆಸರು ಸ್ವಲ್ಪ ಒಂದೊಂದಷ್ಟು ತೊಗೊಂಡೇನಿ. ಹಾಂ, ತಡೀರ, ನಾನು ನೋಡಿದ್ದೆ ಮ್ಯಾಮ್. ಮತ್ತ
ತುಂಬ ಅಂದರೆ ತುಂಬ ವೆರೈಟಿ ಥರ ಫಿಶ್ಗಳಿದೆ. ಅದ್ರ ಹೆಸರು ಹೇಳ್ತಾ ಹೋದರೆ ತುಂಬ ಸಮಯ ಆಗ್ತದೆ. ನೀವು ಯಾವಾಗಿದ್ರೂ ನೀವು ಏನಾದರೂ ನಿಮಗೆ ಸಮಯ ಸಿಕ್ಕಿದಾಗ ಹೋಗಿ ನೋಡಿ, ಅದರ ಹೆಸರುಗಳು, ನೇಮು, ಅದರ ಡಿಸೈನು ನೋಡಿದರೆ ಯಾರಿಗಾದರೂ ಖುಷಿ ಆಗ್ತದೆ. ಇದು ಕೂಡ ಈಗ ಮಳೆಯೂ ಸ್ವಲ್ಪ ಕಡಿಮೆ ಆಗಿದೆ, ಹಾಗಾಗಿ ನಾವು ಪ್ರಾಣಿಗಳನ್ನು ನೋಡೋಕೆ, ಪಕ್ಷಿಗಳನ್ನು ನೋಡೋಕ್ಕೆ ಹೊರಟೇವಿ. ಬರ್ರಿ, ಏನೇನು ಪ್ರಾಣಿ ಐತಂತ ನೋಡೋಣ. ನೋಡ್ರಿ, ಈಗ ನಾವು ಫಸ್ಟ್ ನೋಡ್ತಾ ಇರೋದು ಪಕ್ಷಿ, ದೊಡ್ಡ ಪಕ್ಷಿ ಯಾವುದು ಗೊತ್ತಾ? ಎಮೋ ಅಂತ ಹೇಳಿ. ಅದು ನಾವು ಇದು ಉಷ್ಟ್ರ ಪಕ್ಷಿ ಅಂತ ಹೇಳ್ತೇವಲ್ಲ ಅದಂತ ಅಂದ್ಕೊಂಡಿದ್ವಿ. ಅದು ಹೆಸರು ನೋಡಿದ ತಕ್ಷಣ ಗೊತ್ತಾಯಿತು ಎಮೋ ಅಂತ ಹೇಳಿ. ಇಷ್ಟು ದೊಡ್ಡದಾಗಿರುತ್ತೆ, ದೊಡ್ಡ ದೊಡ್ಡ ಮೊಟ್ಟೆ ಹಾಕ್ತದಂತೆ. ಅದೆಲ್ಲ ಸೈಜು ಎಲ್ಲ ಕೊಟ್ಟಿದ್ದಾರೆ ಅದರಲ್ಲಿ. ಅಷ್ಟು ಚೆನ್ನಾಗಿದೆ ನೋಡಲಿಕ್ಕೆ. ಮಕ್ಕಳನ್ನ ಸ್ಕೂಲು ಹಾಲಿಡೇ ಇರ್ತದಲ್ಲ ಆವಾಗ, ಅಥವಾ ಚಿಕ್ಕ ಚಿಕ್ಕ ಒಂದನೇ ತರಗತಿಯಿಂದ ಐದನೇ ತರಗತಿ ಮಕ್ಕಳಿಗೆ ಶಾಲೆ ಒಳಗೆ ಪ್ರವಾಸ ಇಡ್ತಾರಲ್ಲ, ಅದಕ್ಕೂ ಕೂಡ ಇದು ತುಂಬ ಚೆನ್ನಾಗೈತಿ.
ಇದು ಒಂದಾಯಿತು ನಾವು ನೋಡಿದ್ದು. ತುಂಬ ಇದೆ ಪಕ್ಷಿ ಅದರೊಳಗೆ. ಅದ ಹೆಸರು ಏನೇನೆಲ್ಲ ಕೊಟ್ಟಿದ್ದಾರೆ.
ಹಿಂಗೆ ಬರ್ತೈತಿ, ಹಿಂಗೆ ಬರ್ತೈತಿ.
ಅಲ್ಲಿ ಯಾವುದೋ ಕಾಯಿ ಕಾಣಿಸ್ತು, ಯಾವಾಗೋ ತಿಂದೇವೇನೋ ಅಂತ ಅನ್ನಿಸ್ತು, ಆ ಥರ ಇತ್ತು ಕಾಯಿ. ಅದು ನೋಡೋಣ ಅಂತ ಹೋದ್ರೆ ನನ್ನ ಮಗಳು ಏನಂತ ನೋಡ್ರಿ.
ನಾ ಮಾಡಕ್ಕೆ ಹೋಗ್ಬ್ಯಾಡ ನೀನು. ಏನೇನಾದ್ರು ಸಿಕ್ಕೈತ ಮಮ್ಮಿ, ತಿನ್ನಾಕ ಹೋಗ್ಬ್ಯಾಡ್ರ ಮತ್ತೆ.
ಇದು ಬೇಡ ಮಾಡ್ತೀನಿ ನಾನು.
ಅಲ್ಲ, ಏನೇನಾರ ಸಿಕ್ಕಿತಂದ್ರೆ ಎಲ್ಲಾನು ಇನ್ನು.
ತಡಿ ಪಾಪ ಮಸ್ತ್ ನೋಡಕ್ ಬಂದ್ ಮತ್ತ್ ನಮ್ ದವಾಖಾನೆ
ಕಡ್ವಿ.
ನೋಡಿ ಇಲ್ಲಿ ಕಡವೆ ಐತಿ, ಎರಡು ಮೂರು, ಹಾಂ ಮೂರು ಇರ್ಬೋದು ಅನ್ನಿಸ್ತಾ ಉಂಟು, ನೋಡೋಣ.
ಏ ಅಲ್ಲೋಡ, ಬಾಯ್ಲಿ ಕೈಲಿ ನೀರ್ ಕುಡಿಯಾಕತೈತಿ. ಏನ್ ಮಾಡ್ತಾವ ಹ್ಞೂ, ಹಿಂಗ್ ನಿಲ್ತಾವ, ಹಿಂಗ್ ನಿಲ್ತಾವ ನಮಗ ಅವ.
ಯಾವ?
ಮತ್ತ ಅಲ್ಲೊಂದ್ ನಿಂತೈತಿ ನೋಡ್ರಿ.
ಎಲ್ಲೋ
ಪಟ್ಟಿನ ಬುಟ್ಟಿನ
ಐದದ ಮಂಗ್ಯ ಮಂಗ್ಯ ಅದ.
ಇಲ್ಲ ತಿಂತಂದ್ರ ಮಂಗ್ಯ ಕಡಿಮೆ ಅದ. ಇವು ಆದ ಅಕ್ಕ ಯಾವ್ದಿಲ್ಲ, ಅವು ಪಕ್ಷಿಗಳು ಇರ್ತಾವ ಅವು ಇದನ್ನ ಅವು.
ಬರ್ರಿ ಇಲ್ಲಿ ಕೃಷ್ಣ ಮೃಗ ಅಂತ ಐತಿ ಅನ್ನಿಸ್ತಾ ಉಂಟು. ಅದು ತುಂಬ ವೆರೈಟಿ ವೆರೈಟಿ ಅದಾವೆ ಇಲ್ಲಿ. ನಮಗೆ ಜಿಂಕೆ ಯಾವುದು, ಕೃಷ್ಣ ಮೃಗ ಯಾವುದು, ಕಡವೆ ಯಾವುದು ತುಂಬ ಕನ್ಫ್ಯೂಸು. ಯಾಕಂದ್ರೆ ತುಂಬ ಕಡೆ ಬೇರೆ ಬೇರೆ ಥರ ಚಿಕ್ಕಿ ಇರ್ಬೋದು, ಪ್ಲೇನು ತುಂಬ ಐತಿ ನೋಡ್ರಿ ಇಲ್ಲಿ. ಇದು ಚಿಕ್ಕಿ, ಅಲ್ಲಿ ಚುಕ್ಕಿ ಜಿಂಕೆ ಅಂತ ಬೇರೆ ಐತಿ, ಇದು ಕೃಷ್ಣ ಮೃಗ ಅಂತ ಅಂತಾರೆ.
ತಡಿ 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 ನಿಮ್ಮ ಮಮ್ಮಿ ತಡೀರಿ ರವ್ವ, ನೋಡೋಣ ಸ್ವಲ್ಪ ಹೊತ್ತು.
ಆ ಕಡೆ
ಎದಕ್ ಕೊಡ್ತೀರ ಮೊಬೈಲ್?
ನೀವು ಸ್ವಲ್ಪ ತಡೀರಿ, ಎಷ್ಟೇನು ಗಡಿಬಿಡಿ ಮಾಡತ್ತಿ ಸ್ವಲ್ಪ ನಮ್ಮ.
ಅಲ್ಲಿ ಮಳಿ ಬಂದ್ರ ಸಫಾರಿ ಸಫಾರಿ ಅಂತ ಮೇ ದೊಡ್ಡಂಗ.
ಐದು ಗಂಟೆ ತನಕ ಐತ್ ತಗೋ, ಎಲ್ಲೇ ನಿಂತ್ಕೊಳ್ಳೋಂತಿ.
ಹಾ, ಇಲ್ಲೇ ನಿಂತ್ಕೊಂತ ಊಟ ನಿಂತ್ಕೊಂಡ್ ಕೊಡ್ತಿ.
ಬೇಕಾ ತನ್ಕೋ.
ಮತ್ತ ಬಾ ಪಟ್ನ.
ತಡಿ, ನಾ ನೋಡ್ಬೇಕೇನ್ ಬ್ಯಾಡೇನ?
ಈ ಅಲ್ಲೋಡು ಸ್ಟ್ಯಾಚು, ಅವು ಪಕ್ಕ ಸ್ಟ್ಯಾಚು ಅಂತ ನೋಡ.
ಅಲ್ಲಿ ಬಂದ್ ನೋಡ, ಓಡ್ ಬಂದ್ ನೋಡದಲ್ಲಿ ಇಲ್ಲಿ ನೋಡ್ದ. ಜಗಳ ಆಡ್ತಾವಪ್ಪ ಅವು.
ನಮ್ಗ ನೋಡಾಕೈತಿ ಒಂದು.
ಇವು ಮತ್ತೊಂದು ಕಡೆ ಬಂದ್ವಿ, ಅದು ಕೂಡ ಚುಕ್ಕಿ ಜಿಂಕೆ ಅಂತೆ. ಅದು ಕೃಷ್ಣ ಮೃಗ, ಇದು ಚುಕ್ಕಿ ಜಿಂಕೆ ನೋಡ್ರಿ. ಇಲ್ಲೂ ತುಂಬ ತುಂಬ ಅಂದರೆ ತುಂಬ ಇದಾವೆ ಇಲ್ಲಿ. ನೋಡಿದ್ರೆ ಖುಷಿ ಆಗ್ತಾ ಉಂಟು ನೋಡಿ, ಚುಕ್ಕಿ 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 ಉಂಟಲ್ವಾ.
ಅವೇನಣ್ಣ? ಮಮ್ಮಿ ಮಮ್ಮಿ ಅವೇನ? ಕೃಷ್ಣ
ಸ್ಟ್ಯಾಚು.
ಇಲ್ಲ ಐತ್ರಿ.
ಇಲ್ಲಿ ಕಾಣಿಸ್ತದೆ, ಇಲ್ಲಿ ಕಾಣಿಸ್ತದೆ.
ಕೊಡು, ಇಲ್ಲ ಐತಿ.
ಏ ಸುಮ್ಮನೆ.
ಜನ ಅದ.
ಹ್ಮ್.
ಹಾ, ಕೆದರಾಗ್ತದ. ಹ್ಮ್.
ಅಯ್ಯೋ, ಮುಖ ಚಂದ ಐತಲ್ಲ.
ಅದು ಒಳಗೆ ಹೋಗಕ್ ನೋಡಾಕತ್ತದ.
ಇವು ಮಸ್ತ್. ಬರ್ರಿ ಬರ್ರಿ.
ಏ ಏ ತಡೀರ, ಹೇಳಾತೈತೆ ನೋಡೋಣ. ಏ ಕಮ್ ಕಮ್
ಏ ಹೇಳೋಲ್ ಬಾ, ಅವು ಮಕ್ಕೊಂಡ್ರೆ ಹೇಳೋದಿಲ್ಲ ನೀನ.
ತಡಿ.
ಏ ಬೈತಾರ ಬಾ.
ನರಿ ಅಲ್ಲ ಅದು, ಹೈನಾ ಅದು, ಕಿರ್ಬಾ ನರಿ.
ಕಿರುಬ ಇದು.
ಆಗತೇನ.
ಈ ಕಡೆ ಮುಖ ಮಾಡ್ಯಾವ.
ಯಾಕೋ ಸಿಟ್ಟು ಬಂದ ಆ ಕಡೆ ಮುಖ ಮಾಡ.
ಕುಡಿ, ನಾ ಚಂದ ಹೊಡಿತೇನೆ.
ಚಿರತೆಗಳು ಆ ಕಡೆ ಮುಖ ಹಾಕಿದ್ದು ಈ ಕಡೆ ತಿರುಗಿ ನೋಡಿಲ್ಲ. ಅವಕ್ಕೆ ಮನುಷ್ಯರು ನೋಡಿ ನೋಡಿ ಬೇಸರ ಬಂದಿರಬೇಕು ಅಲ್ವಾ? ಹಾಗಾಗಿ ಈ ಕಡೆ ಬಾಲ ಹಾಕಿ ಆ ಕಡೆ ಮುಖ ಹಾಕಿ ಕುಂತು ಬಿಟ್ಟೈತಿ. ಎಷ್ಟು ಮಾಡಿದ್ರು ಈ ಕಡೆ ತಿರುಗಲಿಲ್ಲ. ಇದೇ ರೀತಿ ಪ್ರಾಣಿಗಳು ಕುಂತವೆ.
ಒಳ್ಳೇನ ಎಲ್ಲ ಒಟ್ಟಿಗೆ ಕುಂತ. ಅಲ್ಲೊಂದ್ ಬರತೈತಿ ನೋಡಿ ಓಡಿ. ನೀನ್ ದಾಟಿ ಹೋಗುದಿಲ್ಲ ಅವೆಲ್ಲ.
ಹ್ಮ್
ಸೊರಗಿ ಹೋಗಿದ್ ಪಾಪ. ಅಲ್ವಾ, ಏನೋ ಒಪ್ಪಂಟಿ ಆಗೈತದ.
ಬಾಯಿ ಓಪನ್ ಮಾಡೈತ್ ನೋಡಿ ಈ ಕಡೆ ಅದು.
ಹೌದನ್ರಿ?
ಅಂದ್ರ ಅದ್ರೊಳಗ ರೀ
ಹ್ಞೂ, ಯಾವ್ದು ರೀ ಅದು? ಆಯ್ತು ಆಯ್ತು, ಕೇಳಿ ತಗೋ.
ಏನ್ ಸ್ಟ್ಯಾಚು ಗೊತ್ತಿರ್ತಾವಲ್ಲ ಇದು ಅಲ್ಲ?
ಹತ್ರ ನೋಡಕ್ ಸಿಕ್ಕಿದ ಚಲೋ ಆಗೈತ್ ಮತ್ತೆ.
ಅಲ್ಲ, ಸೇಮ್ ಸ್ಟ್ಯಾಚುನ ಇದು.
ಆ ಕಡೆ ನೀರಾಗ ಐತಿ ನೋಡ.
ಅದು ಏನು ಮಾಡೋದು?
ಒಂದೇ ಐತದ ಪಾಪ.
ಇಲ್ಲಿ ನೀರಾಗ ಇರ್ಬೋದು ಇನ್ನೊಂದು.
ಈ ಮಮ್ಮಿ ಅಲ್ಲಿ ಏನೇನು ಅಯ್ಯ.
ನಾನು ಮಂಗ್ಯಾ ನೋಡಿ ನಮ್ಮ.
ಅದು ಕೆಲಸನ ಅದ್ರದ್ದು, ಸಿಕ್ಕಿದ್ದ ಸಹ ಚಾನ್ಸ್ ಅಂತ ತಿನ್ನತ್ತದ.
ಅಯ್ಯ.
ತುಂಬ ಸಫಾರಿ ಟೈಮ್ ಬಸ್.
ಇದು ಕಣ್ಣು ಮಸ್ತ್ ಅಲ್ಲ, ಕಣ್ಣು ಹಿಂಗಿರ್ತಾವಂತ.
ಹಾಂ, ಕಣ್ಣ ಕಾಡಿಗೆ ಟೈಪ್ ಹಚ್ಚಿದಂತ ಅನ್ಸುತ್ತೆ.
ಅಲ್ಲ, ಕಣ್ಣು ಈ ಕಡೆ ಇರ್ತಾವಂತ, ಈಗ ಹಿಂದಿಂದು ಆ ಕಡೆಯಿಂದ ಎಲ್ಲ ಕಾಣಿಸ್ಬೇಕಂತ ಅವಕ್ಕೆ.
ಹ್ಞೂ, ಬಾ. ಪೂಮಾ ಇದು, ಆಮೆ ಅಲ್ಲ.
ಕೋಮಾ ಅಂದ್ರೆ?
ಬ್ಲ್ಯಾಕ್.
ಗಂಡಲ್ಲಿದ ಇದು ಗಂಡಲ್ರಿ. ಹಾ.
ಹಾಂ,
ಟೈಗರ್ ಸಫಾರಿ.
ಗೇಟ್ ತೆಗೆದೈತೆ ತಡಿ. ಏ ಚ ಈಗಿಲ್ಲ. ಹ್ಞೂ,
ಈ ಕಡೆ ಬಂದತ್ತಿ ಬೇಡ.
ಚಂದ ಅನ್ಸುತ್ತಲ್ಲ.
ಅಲ್ಲ, ಈ ಟೈಗರ್ ಸಫಾರಿ ಮಾಡ ಚೆನ್ನಾಗಿ ಮಾಡ್ಯಾರ ಪಾಪ. ವಿಡಿಯೋ ಮಾಡತ್ತಾನ.
ಜುಮ್ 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 ಜುಮ್.
ಅಲ್ಲೇ ಕುಂದಿರ್ತೈತೆ.
ಎಲ್ಲಿ ತನಕ ಬರ್ತದ ನೋಡು.
ಇದು ಬರ್ತದೆ, ಬರದು ತಡಿ.
ಸುಮ್ಮನೆ.
ಪಾಪ ತಿಂತಾನ.
ಹ್ಮ್ ಹ್ಮ್
ಅಲ್ಲೊಂದೈತಿ ಅಲ್ಲ, ವಾಕಿಂಗ್ ಮಾಡತೈತಿ ನೋಡು ಅದೊಂದು. ಅಲ್ಲೊಂದು ವಾಕಿಂಗ್ ಮಾಡತೈತಿ ನೋಡು. ನಾನು ಅಲ್ಲ, ಅಲ್ಲೊಂದು ಐತಿ ಹುಲಿ.
ಮತ್ತೆ ಅಲ್ಲಿ ಕಾಣತಿಲ್ಲ ಅದು.
ಆಯ್ತು,
ಈ ಕಡೆ ಒಂದ್ಸಲ.
ಒಂದ್ಸಲ
ಹಾ, ಬಿ ಎಸ್ ಎನ್ ಎಲ್ ನೋಡವಲ್ದಲ್ಲ ಅದು.
ಸದಾ ಒದ್ರಾತಿ ಇರ್ತಲ್ಲ, ಅದು ಜೋರು ಒದ್ರಿದೈತಲ್ಲ. ಇದು ದೊಡ್ಡದೈತೆ ಸ್ವಲ್ಪ. ಹಾಂ,
ಏನದು?
ಬೇಡ್ಕೊ ಬೇಡ್ಕೊ ಒಂದ್ಸಲ ಒದರ್ಲಿ ಅಂತ.
ಒಂದ್ಸಲ ಈ ಕಡೆ ನೋಡು, ಒಂದ್ಸಲ ಈ ಕಡೆ ನೋಡು, ಪ್ಲೀಸ್ ಪ್ಲೀಸ್ ಪ್ಲೀಸ್.
ಹೌದಿಲ್ಲ, ಹಿಡಿದ ಕುಂದಿರ್ತೈತಿ ಮಮ್ಮಿದ.
ಹಾಂ, ಓಪನ್ ಐತಲ್ಲ ಮತ್ತೆ.
ಅದಂದ್ರೆ ಓಪನ್ ಇರ್ಲಿ, ಇದು ಓಪನ್ ಐತದ.
ಹಾಂ, ಈ ಕಡೆ ನೋಡು, ಪ್ಲೀಸ್ ಪ್ಲೀಸ್ ಪ್ಲೀಸ್. ಈ ಕಡೆ ಒಂದ್ಸಲ ನೋಡು, ಈ ಕಡೆ ಒಂದ್ಸಲ ನೋಡು.
ಆ ಕಡೆ ತನಕ ಹೋಗುದಿಲ್ಲ ಅದು.
ಹ್ಞೂ,
ಜಿಂಕೆ ಅದಕ್ಕೆ ಅಷ್ಟು ಕುಂದಿರ್ತೈತೆ ನೋಡ ಗೊತ್ತೈತ್ ಮಮ್ಮಿ.
ಹಾಂ, ಬರೀ ಹುಲಿ ಅಷ್ಟೇ ನೋಡುದು ನಾವು, ಮತ್ತೆ ನೋಡುದು ಜಿಂಕೆ.
ಕಾಣೋದು ಚಪ್ಪಲ್, ಇಂಥ ಚಪ್ಪಲ ಬ್ಯಾಡ ಮಮ್ಮಿ.
ಹುಲಿ ಚಿರತೆ ನೋಡೋಣ. ಏ, ಬ್ಲ್ಯಾಕ್ ಪ್ಯಾಂಥರ್.
ನಮ್ಮ ಫ್ಯಾಮಿಲಿದೊಂದು ಫೋಟೋ ಇಲ್ಲ.
ಏನ್ರಿ ಏನ್ರಿ?
ಬಪ್ಪ.
ಒಂದ್ ಫೋಟೋ ಒಂದ ಫ್ಯಾಮಿಲಿ ಮತ್ತೆ ಅದ
ಅಂತಾರೆ ಅಂತಾರೆ.
ಇಲ್ಲಿ ನಾಲ್ಕು ಕೊಂಬಿನ ಚಿಕ್ಕಿ ಅಂತ.
ನೋಡಿ, ಟೋಟಲ್ ನಾವು ಟಿಕೆಟ್ ಎಷ್ಟು ಕೊಟ್ವಿ ಅಂತ ನಿಮಗೆ ತೋರಿಸ್ಕೊಡ್ತೇನೆ. ನಾವು ಅಷ್ಟು ಏಳು ಜನ ಇದ್ವಿ. ಒಳಗೆ ಅನ್ ಎಂಟ್ರಿ ಫೀಸೇ ಬಂದುಬಿಟ್ಟು ನಮಗೆ ಮುನ್ನೂರ ಅರವತ್ತು ರೂಪಾಯಿ ಆಯಿತು. ಹಾಗೆ ಫೋರ್ ವೀಲರ್ದು ಐವತ್ತು ರೂಪಾಯಿ ಚಾರ್ಜಸ್ಸು. ಮತ್ತು ನಾವು ಸಫಾರಿಗೆ same three sixty rupees. Total ನಮಗೆ ಎಂಟುನೂರ ಮೂವತ್ತು ರೂಪಾಯಿ ಆಯಿತು. ಇಷ್ಟೇ ಕಡಿಮೆ ಬಜೆಟಲ್ಲಿ ನಾವು ಏಳು ಜನ ನಾವು ಸಫಾರಿ ಹಾಗೆ ಪ್ರಾಣಿ ವೀಕ್ಷಣೆನ, ಪಕ್ಷಿಗಳನ್ನು ಕೂಡ ನೋಡಿದ್ದೇವೆ. ಪಕ್ಷಿಗಳು ಇದ್ದು ಖರೆ, ನಾನು ಮೊಬೈಲಲ್ಲೇ ಸೆಲ್ಫಿ ಸ್ಟಿಕ್ ತೊಗೊಂಡು ಹೋಗಿಲ್ಲ. ಹಾಗಾಗಿ ನಾನು ಸಾದಾ ನನ್ನ ಮೊಬೈಲಲ್ಲೇ ನಾನು ವಿಡಿಯೋ ಮಾಡಿದ್ದೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಕೂಡ ಮರಿಬೇಡಿ. ಒಮ್ಮೆ ನೀವು ವಿಸಿಟ್ ಮಾಡಿ, ತುಂಬ ಅಂದರೆ ತುಂಬ ಸಂತೋಷ ಆಗುತ್ತೆ. Thank you so much. ಎಲ್ಲ ವೀಕ್ಷಣೆ ಮಾಡಿದವರೆಲ್ಲ ನನ್ನ ಫ್ರೆಂಡ್ಸಿಗೆ ತುಂಬ ತುಂಬ ಧನ್ಯವಾದಗಳು.